ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಏನ್ ವಿಷಯ ಅಂತಂದ್ರೆ, ಐವತ್ತಾರು ಪ್ರತಿಶತ ಮೀಸಲಾತಿಗೆ ಸಂಬಂಧಪಟ್ಟಾಗೆ ಕೆ ಎಸ್ ನೋಟಿಫಿಕೇಶನ್ ವಿಚಾರವನ್ನ ಕ್ವಶನ್ ಮಾಡಿರುವಂತದ್ದು. ಅದು ಈಗ ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ಸೊ ಇವನ್ ಇದೇ ರೀತಿಯಾಗಿ ಬೇರೆ ಬೇರೆ ಅಂದ್ರೆ ಪಿ ಡಿ ಒ ಆಗಿರ್ಬೋದು, ಬೇರೆ ಬೇರೆ ಒಂದು ನೋಟಿಫಿಕೇಶನ್ ಅನ್ನ ಕೂಡ ಚಾಲೆಂಜ್ ಮಾಡಿರುವಂತದ್ದು ಕೆ ಎ ಡಿಲಿ ಈಗ ಮಾಹಿತಿ ಇದೆ. ಸೊ ಇದು ಯಾಕೆ ಈಗ ಕಾನೂನಾತ್ಮಕವಾಗಿ ಇದು ಉಲ್ಬಣಗೊಂಡಿದೆ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಈ ಹಿಂದೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಬಿಜೆಪಿ ಸರ್ಕಾರ ಏನು ಇದನ್ನ ಆಕ್ಟ್ ಅನ್ನ ತಂತು, ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಐವತ್ತರಿಂದ ಐವತ್ತಾರು ಪ್ರತಿಶತ, ಅಂದ್ರೆ ಟೋಟಲ್ ಒಟ್ಟಾರೆ ಮೀಸಲಾತಿ fifty to fifty six, but S C S T reservation ಅನ್ನು ಜಾಸ್ತಿ ಮಾಡಿರುವಂತದ್ದು ಮಾಡಿರುವಂತದ್ದು ಸರಿ ಇದೆ, ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನ ಒಪ್ಕೊಳ್ತೀವಿ. ಅಂಡ್ ಇವನ್ ಅದಕ್ಕೆ ಎಲ್ಲರ ಬೆಂಬಲ ಕೂಡ ಇದೆ. ಬಟ್ ಅದನ್ನ ಕಾನೂನುಬದ್ಧಗೊಳಿಸಿದ್ರೆ ಇವತ್ತು ಯಾರು ಈಗ ಕ್ಯಾಂಡಿಡೇಟ್ಗಳು ಅಂದ್ರೆ ಜಿ ಎಂ ಕ್ಯಾಂಡಿಡೇಟ್ಸ್ ಕ್ವಶನ್ ಮಾಡಿದ್ದಾರೆ ಈ ನೋಟಿಫಿಕೇಶನ್ ಅಲ್ಲಿ, ನಮ್ಗೆ ಅನ್ಯಾಯ ಆಗುತ್ತೆ ಈ ರೀತಿಯಾಗಿ ಮೀಸಲಾತಿ ರೋಸ್ಟರ್ ಇರೋದ್ರಿಂದ ಅಂತ. ಸೊ ಇದು ಆಗ್ತಾ ಇರಲಿಲ್ಲ. ಬಟ್ ಈಗ ಇರುವಂತ ಸರ್ಕಾರ ಕೂಡ ಅದನ್ನ ಕಾನೂನುಬದ್ಧಗೊಳಿಸುವಂತ ಪ್ರಕ್ರಿಯೆಯನ್ನ ಮಾಡೇ ಇಲ್ಲ. ಸೊ ಇವನ್ ನಾಳೆ ಸೆಷನ್ ಅಲ್ಲಿ ಇದ್ರ ಬಗ್ಗೆ ಸರ್ಕಾರ ಮತ್ತು ಸಚಿವರು ಡಿಸ್ಕಸ್ ಮಾಡಬೇಕು, ಹೇಗಾದ್ರೂ ಮಾಡಿ ಇದನ್ನ ಕಾನೂನುಬದ್ಧಗೊಳಿಸ್ಬೇಕಿಲ್ಲ ಅಂತಂದ್ರೆ ಈಗ ಎಕ್ಸಾಮ್ ಬರೆದಿರುವಂತ ಎಲ್ಲ ಆಸ್ಪಿರೆಂಟ್ಸ್ಗಳಿಗೂ ತೊಂದರೆ. ಅಂಡ್ ಹಲವಾರು ನೋಟಿಫಿಕೇಶನ್ ಈಗ ಆಲ್ರೆಡಿ ಆಗಿದೆ, ಇನ್ನು ಕೆಲವೊಂದು A O A W exams ಇದೆ. ಸೊ ಅದಕ್ಕೂ ಕೂಡ ಮುಂದೆ ಇನ್ ಕೇಸ್ ಯಾರಾದ್ರೂ ಫೈಟ್ ಮಾಡಿ ಇನ್ ಕೇಸ್ ಕ್ವಶನ್ ಮಾಡಿ ಅದನ್ನ ಕೋರ್ಟ್ಗೆ ಹೋದ್ರೆ ನಾಳೆ ಎರಡು ಮೂರು ವರ್ಷ ನಾಲ್ಕೈದು ವರ್ಷ ಹಿಂಗೆ ಅದ್ರ ಪ್ರೊಸೆಸ್ ಮುಂದಕ್ಕೆ ಹೋದ್ರೆ ಪರೀಕ್ಷೆ ಬರೆದು ಏನ್ ಪ್ರಯೋಜನ? ಸೊ ಅದಕ್ಕೆ ಬಿಫೋರ್ ಆಗಿ ಈಗ ಅಪ್ಕಮಿಂಗ್ ನಡೀತಿರುವಂತ ಕೃಷಿ ಅಧಿಕಾರಿ ಪರೀಕ್ಷೆಯ ವಿಷಯದಲ್ಲಿ ಎಷ್ಟು ಪರ್ಸೆಂಟ್ ಮೀಸಲಾತಿ ವಿಚಾರವನ್ನ ಇವರು ಅನ್ವಯ ಮಾಡ್ತಾರೆ ಅನ್ನೋದು ಇನ್ನೂ ಸ್ಪಷ್ಟ ಇಲ್ಲ. Because ಈಗ ಆಲ್ರೆಡಿ ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಫಿಫ್ಟಿನೋ ಅಥವಾ ಫಿಫ್ಟಿ ಲಿಮಿಟ್ ಮಾಡ್ತಾರೋ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಪ್ರಕಾರ ಮಾಡ್ತಾರೋ ಗೊತ್ತಿಲ್ಲ. ನಾಳೆ ನೋಟಿಫಿಕೇಶನ್ ಆಗಿ ಈಗ ಎಕ್ಸಾಮ್ ಆಗಿ ಆ ರಿಸಲ್ಟ್ ಬಿಡೋ ಟೈಮಲ್ಲಿ ಇವ್ರು ಏನಾದ್ರು ಹೆಚ್ಚು ಕಮ್ಮಿ ಮಾಡಕ್ ಹೋದ್ರೆ ನಾಳೆ ಅದು ಕೂಡ ಮತ್ತೊಂದು ಕಾನೂನಾತ್ಮಕವಾಗಿ ಸಮಸ್ಯೆಯನ್ನ ಮಾಡುತ್ತೆ. ಸೊ ಅದಕ್ಕೆ ಈಗ ಬಿಫೋರ್ ಆಗಿ ನಾವು ಒಂದು ಆ ಏನು ಅಂತಂದ್ರೆ ನಿಮ್ಮ ಹತ್ರ ಸಹಾಯ ಕೇಳ್ತಾ ಇರೋದು ಏನು ಅಂತಂದ್ರೆ, ಯಾರು ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಿರುವಂತ G M candidate specially for specially ಯಾವ ಜಿಲ್ಲೆಯವರು ನಮಗೆ ಬೇಕಿರೋದು ಅಂತಂದ್ರೆ ಈ ನಾರ್ತ್ ಕರ್ನಾಟಕ ಲೈಕ್ ಹುಬ್ಳಿ, ಧಾರವಾಡ, ವಿಜಯನಗರ ಜಿಲ್ಲೆ, ಈ ರೀತಿ ಹಾವೇರಿ ಈ ಜಿಲ್ಲೆ ಯಾರಾದರೂ ಅಭ್ಯರ್ಥಿಗಳು ಕೃಷಿ ಅಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಿದವರಿದ್ರೆ ದಯವಿಟ್ಟು ನೀವು ನನಗೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿರುವಂತ ಏನು ಅರ್ಜಿ ಹಾಕಿದ್ದಿಲ್ಲ ಆ ಒಂದು ಅರ್ಜಿ ಬೇಕು ನಮಗೆ. ಸೊ ಅದನ್ನ ನೀವು ಅದಕ್ಕೆ ಸಂಬಂಧಪಟ್ಟಾಗಿ ನಾನು ನಿಮಗೆ ವಾಟ್ಸಪ್ ಮಾಡಿದಾಗ ನಾನು ಹೇಳ್ತೀನಿ. ಕೆಲವೊಂದಿಷ್ಟು ದಾಖಲೆಗಳು ಬೇಕು, ಯಾಕೆ ಬೇಕು ಏನು ಅನ್ನೋ ವಿಷಯವನ್ನು ನಾನು ಸ್ಪಷ್ಟವಾಗಿ ನಿಮ್ಗೆಲ್ಲವನ್ನು ಕೂಡ ತಿಳಿಸಿ ಹೇಳಿ ಹೇಳ್ತೀನಿ. ಏನಾಗ್ತಾ ಇದೆ, ಏನಾಗ್ಬೋದು ಮುಂಬರುವಂತ ಕಾನೂನಾತ್ಮಕ ತೊಡಕು ಉಂಟಾಗುವಂಥದ್ದಕ್ಕೆ ಬಿಫೋರ್ ಆಗಿ ಇದೊಂದು ಪ್ರಿಕಾಷನ್ ರೀತಿ ಇದೆ. ಸೊ ಯಾರು ಜಿ ಎಂ ಕ್ಯಾಂಡಿಡೇಟ್ಸ್ ಈ ಒಂದು ಹುಬ್ಬಳ್ಳಿ, ಧಾರವಾಡ, ಮತ್ತೆ ಹಾವೇರಿ, ವಿಜಯನಗರ ಜಿಲ್ಲೆ, ಈ ರೀತಿ ಸುತ್ತಮುತ್ತ ಜಿಲ್ಲೆಯಲ್ಲಿರುವಂಥ ಒಂದಿಷ್ಟು ಅಭ್ಯರ್ಥಿಗಳು ಇಮಿಡಿಯೇಟ್ ಆಗಿ ನನಗೆ ಒಂದು ನಿಮ್ಮ ಅಪ್ಲಿಕೇಶನ್ ಅನ್ನ ಕಳಿಸ್ಕೊಡಿ. Because ಅದು ಮುಂಬರುವಂಥ ಸಮಸ್ಯೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಈಗಲೇ ಒಂದಿಷ್ಟು ಅಭ್ಯರ್ಥಿಗಳೆಲ್ಲ ಸೇರಿ ಅದನ್ನ ತಡೆಗಟ್ಟುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಯಾಕಂತಂದ್ರೆ ಇವ್ರ ಇನ್ ಕೇಸ್ ಈಗ ಪರೀಕ್ಷೆ ನಡೆಸ್ತಾರೆ, ಪರೀಕ್ಷೆ ಏನೋ ಮಾಡ್ತಾರೆ, ಬಟ್ ಅದು ಮತ್ತೆ ಈ ಕೆ ಎಸ್ ರೀತಿಯಾಗಿ ಕೋರ್ಟ್ಗೆ ಹೋಗಿ ಕೋರ್ಟ್ ಆರ್ಡರ್ ಬರೋವರೆಗೂ ನಾವು ರಿಸಲ್ಟ್ ಬಿಡಬೇಡಿ, ಆಮೇಲೆ ಮತ್ತೆ ಅದು ಇದು ಪ್ರಾಬ್ಲಮ್ ಆಗೋದು ಬೇಡ. ಸೊ ಅದಕ್ಕೆ ಹೆಂಗಾದ್ರೂ ಮಾಡಿ ಈಗ ಪರೀಕ್ಷೆಗೆ ಏನಾದರೂ ಒಂದು ಆ, ರೀತಿಯಾದಂಥ ತಡೆಯನ್ನ ತರೋ ರೀತಿ ಪ್ರಯತ್ನ ಮಾಡುವಂತೆ ಒಂದಿಷ್ಟು ಜನ ಅಭ್ಯರ್ಥಿಗಳು ರೆಡಿ ಇದ್ದಾರೆ. ಯಾಕೆ ಅದನ್ನ ತಡೆ ತರೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಇದೇ ರೀಸನ್. ನಾಳೆ ಇದು ಮೀಸಲಾತಿ ವಿಚಾರವಾಗಿ ಇದು ಕೂಡ ಕ್ವಶನ್ ಮಾಡಿದ್ರೆ ಸಮಸ್ಯೆ ಆಗುತ್ತೆ. ಆಲ್ರೆಡಿ ಕ್ವಶನ್ ಮಾಡೋಕೆ ಕೆಲವರು ರೆಡಿ ಇದಾರಂತೆ. ಸೊ ಅದಕ್ಕೆ ಹಂಗೆ ಆಗಬಾರ್ದು ಅನ್ನೋ ಒಂದು ರೀತಿ ರೀತಿಯಿಂದಾಗಿ ಇದಕ್ಕೆ ಸರ್ಕಾರದಿಂದ ನಮಗೆ ಸ್ಪಷ್ಟನೆ ಬೇಕು. ಇಲ್ಲ ಈ ಸೆಷನ್ ಅಲ್ಲಿ ಸರ್ಕಾರ ಈ ವಿಷಯವನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ, ಇಲ್ಲ ನಾವು ಇದನ್ನೊಂದು ಬಿಲ್ ಮಾಡ್ತೀವಿ, ಇದನ್ನ ಕಾನೂನುಬದ್ಧಗೊಳಿಸ್ತೀವಿ ಅಂತ ಮಾಡಬೇಕು. ಮಾಡಿದ್ರೆ ಅಪ್ಕಮಿಂಗ್ ನೋಟಿಫಿಕೇಶನ್ಸ್ಗೂ ತೊಂದರೆ ಇಲ್ಲ, ಈಗಿರೋ ನೋಟಿಫಿಕೇಶನ್ಗಳಿಗೂ ತೊಂದರೆ ಇಲ್ಲ. ಇಲ್ಲ ಅಂತಂದ್ರೆ ಇದು ಒಂದನ್ನು ನೋಡಿ ಒಬ್ರು, ಒಬ್ರನ್ನ ನೋಡಿ ಒಬ್ರು ಇದೇ ರೀತಿ ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ಪರೀಕ್ಷೆ ಬರೆಯುವಂತ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಒಂದು ರೀತಿ ಬಹುದೊಡ್ಡ ತೊಂದರೆ ಆಗುತ್ತೆ. ಅಂಡ್ ತೊಂದರೆ ಅನ್ನೋದಕ್ಕಿಂತ ಯಾವ ನೋಟಿಫಿಕೇಶನ್ಗಳು ಕೂಡ ಪೂರ್ಣಗೊಳ್ಳಲ್ಲ. ಬರೀ ಪರೀಕ್ಷೆ ಬರೆಯೋದು ಸ್ಟೇ, ಅದೇ ರೀತಿ ರಿಸಲ್ಟು ಸ್ಟೇ ಆಗೋದಾಗ್ತಾ ಹೋಗುತ್ತೆ. ಸೊ ಅದು ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಇದಕ್ಕೆ ಎಸ್ಪೆಷಲಿ ಕೃಷಿ ಅಧಿಕಾರಿ ಹುದ್ದೆಗೆ ಒಂದಿಷ್ಟು ಜನ ಆಸ್ಪಿರೆಂಟ್ಸು ಒಂದಿಷ್ಟು ಕಳಕಳಿಯನ್ನು ಇಟ್ಕೊಂಡು ಈ ರೀತಿ ಮಾಡೋಣ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಬೆಂಬಲ ಕೊಡಿ. ಆ್ಯಂಡ್ ಬೇರೆ ನೋಟಿಫಿಕೇಶನ್ಗಳದ್ದು ಕೂಡ ಈಗ ಆಲ್ರೆಡಿ ಕೆ ಎ ಟಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಅದು ಸ್ಪಷ್ಟವಾಗಿ ಯಾವುದು ಏನು ಅನ್ನೋದು ಮಾಹಿತಿ ಇಲ್ಲ. ಅದು ನನಗೆ ಮಾಹಿತಿ ಸಿಕ್ಕರೆ ಖಂಡಿತವಾಗಿ ತಿಳಿಸ್ತೀನಿ. ಕೆ ಎ ಎಸ್ದು ಮಾತ್ರ ತುಂಬ ಅಂದರೆ ತುಂಬ ಸೂಕ್ಷ್ಮ ಮತ್ತು ಗಂಭೀರ ಪ್ರಕರಣ ಆಗಿದೆ ಈಗ ಆಲ್ರೆಡಿ ಕೋರ್ಟಲ್ಲಿ. ಈ ನಿಮ್ಗೆ ಗೊತ್ತಿದೆ ಕಳೆದ ಒಂದು ಹಿಯರಿಂಗಲ್ಲಿ ಏನು ಆಗಿದೆ ಅಂತ. ಪ್ರೊಸೆಸ್ಸನ್ನು ಮಾಡ್ಬೋದು, ಬಟ್ ಅಂತಿಮ ಫಲಿತಾಂಶವನ್ನ ಕೋರ್ಟ್ನ ಆದೇಶ ಬರೋವರೆಗೂ ಬಿಡಬಾರ್ದು ಅಂತ ಕೋರ್ಟ್ ಒಂದು ಆರ್ಡರ್ ಕೊಟ್ಟಿದೆ. ಸೊ ಅದ್ರ ಪ್ರಕಾರ ಇದು ಮುಂದುವರಿಯುತ್ತೆ, ಹಿಯರಿಂಗ್ ಆಗ್ತಾ ಹೋಗುತ್ತೆ. ಸೊ ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಧನ್ಯವಾದಗಳು.